ಬಸವ ಬಳಗಗಳ ಒಕ್ಕೂಟದ ಅಧ್ಯಕ್ಷನಾಗಿ ನಮ್ಮ ಸಮಾಜದ ಹಿರಿಯರು, ಮುಖಂಡರು ಆಯ್ಕೆ ಮಾಡಿದ್ದಾರೆ ನನ್ನ ಅಧ್ಯಕ್ಷನಾಗಿ. ಒಬ್ಬ ಕಿರಿಯ ಅಧ್ಯಕ್ಷನಾಗಿ ಹಿರಿಯರ ಒಂದು ಅನುಭವ ಮತ್ತು ಅವರ ಒಂದು ಚಿಂತನೆಗಳನ್ನ ತಗೊಂಡು ಕಿರಿಯರ ಒಂದು ಹೊಸತನನ ಸೇರಿಸ್ಕೊಂಡು ಈ ವರ್ಷ ಒಕ್ಕೂಟನ ನಡೆಸಬೇಕು ಅನ್ನೋ ಒಂದು ಆಸೆನ ಇಟ್ಕೊಂಡಿದ್ದೀನಿ ನಾನು. ಈ ಸಲ ಬಸವ ಜಯಂತಿನೂ ಕೂಡ ಒಂದು ವಿನೂತನವಾದ ರೀತಿಯಲ್ಲಿ, ಬಸವ ಜಯಂತಿ ಅಂದ್ರೆ ತಮಗೆ ಗೊತ್ತಿದೆ, ಬಸವಣ್ಣ ಬರೀ ವೀರಶೈವ ಲಿಂಗಾಯತ ಸಮಾಜಕ್ಕೆ ಮಾತ್ರ ಸೀಮಿತ ಆದ ಮನುಷ್ಯ ಅಲ್ಲ. ಬಸವಣ್ಣವರು ಕಟ್ಟಕಡೆಯ ವ್ಯಕ್ತಿ, ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೂ ಕೂಡ ವಚನಗಳ ಮುಖಾಂತರ ಮನುಷ್ಯನ ಬದುಕು ಹೆಂಗಿರಬೇಕು, ವ್ಯಕ್ತಿತ್ವ ಹೇಗಿರಬೇಕು ಅಂತ ತಿಳಿಸ್ಕೊಟ್ಟವರು ವಚನಗಳಿಂದ. ಅಂತಹ ಒಂದು ಬಸವ ಜಯಂತಿನ ವಿನೂತನವಾಗಿ ಈ ರೀತಿ ಈ ವರ್ಷ ಎಲ್ಲ ಸಮುದಾಯಗಳನ್ನ ಸೇರಿಸಿ ಕಟ್ಟಕಡೆಯ ವ್ಯಕ್ತಿಯಿಂದ ಹಿಡಿದು ಸಮಾಜದ ವಿ ಐ ಪಿ ಗಣ್ಯ ವ್ಯಕ್ತಿ ತನಕನೂ ಕೂಡ ಎಲ್ಲರೂ ಸೇರಿಸ್ಕೊಂಡು ಮಾಡ್ಬೇಕನ್ನೋ ಒಂದು ಆಸೆನ ಇಟ್ಕೊಂಡಿದ್ದೀನಿ. ಇನ್ನು ಹೆಚ್ಚೆಚ್ಚು ಸಲಹೆಗಳನ್ನ ತಗೊಂಡು ಕೆಲಸ ಮಾಡೋಕ್ಕೆ ಬಯಸ್ತೀನಿ. ಸಮಸ್ಯೆಗಳೇನೂ ಇಲ್ಲ, ಸಮಸ್ಯೆಗಳೇನಿಲ್ಲ. ಎಲ್ಲರನ್ನೂ ಸರಿದೂಗಿಸ್ಕೊಂಡು ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಮಾಡಿದಾಗ ಯಾವುದೇ ಒಂದು ಮನೆಯ ಕಾರ್ಯಕ್ರಮ ಆಗಿರಲಿ, ಸಮಾಜದ ಕಾರ್ಯಕ್ರಮ ಆಗಲಿ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ಒಂದು ಯೋಚನೆ. ತಾರತಮ್ಯ ಯಾವುದು ಇಲ್ಲ ನಮ್ಮಲ್ಲಿ. ನಾನು ನೋಡ್ದಂಗೆ ಯಾವಾಗ ಮನುಷ್ಯ ವಿಷಯಾಧಾರಿತವಾಗಿ ಯೋಚನೆ ಮಾಡ್ತಾನೋ ಆಗ ಸಕ್ಸಸ್ಸು, ಯಶಸ್ಸು ಇದ್ದೇ ಇರುತ್ತೆ. ನನ್ನದು, ನಾನು, ನನ್ನ ಈಗೋನ, ನನ್ನತನ ಬಿಟ್ರೆ ಯಾವುದೇ ಒಂದು ಸಮಸ್ಯೆಯನ್ನೇ ಆಟೋಮೆಟಿಕಲಿ ಅದ್ರ ಒಳಗೆ ಸಾಲ್ವ್ ಆಗುತ್ತೆ. ನಾನು ನನ್ನದು ಅನ್ನೋದನ್ನ ಫಸ್ಟು ಮನುಷ್ಯ ಬಿಡಬೇಕು ಅನ್ನೋದು ನಾನು ಚಿಕ್ಕ ವಯಸ್ಸಿಂದ ಕಲ್ತ್ಕೊಂಡ್ ಬಂದದ್ದು. ಇಲ್ಲ ಇಲ್ಲ, ಯಾವ ಪಕ್ಷದವರು ಕೂಡ ತೇಜೋವಧಿ ಮಾಡೋ ಅಂತಹ ಪ್ರಶ್ನೆ ಇಲ್ಲ. ಏನಕ್ಕೋಸ್ಕರ ತಾವು ನೋಡಿದಿರಾ, ಬಸವಣ್ಣವರು ಇವತ್ತೊಂದು ದಿವಸ ಮೊದಲನೆಯ ಸಂಸತ್ತು ನಮ್ಮ ಇಡೀ ಪ್ರಪಂಚದಲ್ಲಿ ಮೊದಲನೇ ಸಂಸತ್ತು ಏನಾದ್ರು ನಡೆದಿದ್ರೆ ಅದು ನಮ್ಮ ಈ ಪುಣ್ಯ ಭೂಮಿ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ ಅಂತ ನೆನಪಿಸ್ಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅಂತ ಒಂದು ಎಲ್ಲ ಸಮುದಾಯದ, ಎಲ್ಲ ಜನಾಂಗನ, ಎಲ್ಲ it's irrespective of caste, religion and gender ಮಾಡಿದಂಥವರು ಬಸವಣ್ಣವರು. ಅಂತ ಒಂದು ತತ್ವದಲ್ಲಿ ನಾವು ವೀರಶೈವ ಲಿಂಗಾಯತ ಸಮಾಜ ಮುನ್ನಡಿಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಬಸವಣ್ಣವ್ರನ್ನ ನಾವು ಬರೀ ನಮಗ್ ಮಾತ್ರ ಸೀಮಿತವಾಗಿ ಇಟ್ಕೊಳ್ಳದೇನೆ ಅವ್ರು ಕೊಟ್ಟಿರೋಂಥ ಸಬ್ಜೆಕ್ಟ್ನ ವಿಶಾಲವಾಗಿ ನಾವು ಇಡೀ ಪ್ರಪಂಚಕ್ಕೆ ಹಂಚ ಅಂತ ಕೆಲಸ ನಾವು ಮಾಡಬೇಕು ಅನ್ನೋದನ್ನ ನನ್ನ ಅನಿಸಿಕೆ. ಇಲ್ಲ, ಜಯಂತಿ ಕಾರ್ಯಕ್ರಮನೇ ಸಮ್ಮೇಳನ ರೀತಿಯಲ್ಲಿ ಮಾಡೋಣ.